ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ, ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಹೇ ಹಾಯ್ ಹೆಲೋ ಗೈಸ್, ಎಲ್ಲರಿಗೂ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಆದರ್ಶ್ ಕುಮಾರ್, ನೀವು ನೋಡ್ತಿದ್ದೀರಾ Adarsh Kumar YouTube channel.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಸೊ ಈ ವಿಡಿಯೋದ ಉದ್ದೇಶ ಏನಂದರೆ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಒಂದು ಕೆ ಸಬ್ಸ್ಕ್ರೈಬರ್ಸ್ ಏನಾಗಿದ್ದೀರಾ, ಅದಕ್ಕೆ ನಾನು ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದೇ ಖುಷಿಗೆ ಈ ಸ್ಕೈ ಲ್ಯಾಂಟರ್ನನ್ನು ಹಾರಿಸೋಣ. ಸೊ ಇದು ದೀಪಾವಳಿ ಹಬ್ಬದ ಒಂದು ಸಾಂಕೇತಿಕ ಕೂಡ ಆಗಿರುತ್ತೆ. ಈ ಹಬ್ಬ ಮುಗಿದ ಒಂದು ಎರಡು ಮೂರು ದಿನ ಅಷ್ಟೇ ಆಗಿದೆ. ಸೊ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಕೂಡ. ಸೊ ಇದನ್ನು ಹಾರಿಸೋಣ ಬನ್ನಿ. ಈ ವಿಡಿಯೋದಲ್ಲಿ ನಿಮಗೆ ಈ ಪ್ರೊಸೆಸನ್ನು ನಿಮಗೆ ಹೇಳ್ಕೊಡ್ತೀನಿ ಯಾವ ಥರ ಹಾರಿಸೋದು ಅಂತ. ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಇದೊಂದು ಹೊಸ ಒಂದು ಏನೋ ಒಂದು ಮಾಡೋಣ ಬನ್ನಿ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ನೋಡಿ ಗಾಯ್ಸ್, ಇದನ್ನು ಹೀಗೆ ಓಪನ್ ಮಾಡಬೇಕು ಫಸ್ಟು. ಇದನ್ನು ತೆಗೆಯೋಣ. ಇದ್ರೊಳಗೆ ಏನು ಕೊಟ್ಟಿದ್ದಾರಲ್ಲ ನೋಡಿ, ಇದನ್ನ ಹಚ್ಚಬೇಕಲ್ಲ.
ಅದು ಇದು ಮಾಡ್ಬೇಕು.
ಹಾ ಮೇಣಬತ್ತಿ.
ಸೊ ಇದನ್ನು ಓಪನ್ ಮಾಡೋಣ. ಇದನ್ನ ಹೀಗೆ ಇಟ್ಕೋಬೇಕು ಫಸ್ಟು.
ಹ್ಮ್
ಇದು ಹೀಗೆ ಇಟ್ಕೊಳ್ಳೋಕ್ಕಿಂತ ಮುಂಚೆ ಇದಕ್ಕೆ ಆ
ಒಂದ್ಸಲ ಹೀಗೆ ಮಾಡಿ.
ಇದು ಏನಿದೆ ಕ್ಯಾಂಡಲ್ಲು, ಏನಂತಾರೆ ಮಗ ಇದಕ್ಕೆ?
ಗಾಳಿ
ಕ್ಯಾಂಡಲ್ ಅಲ್ಲ,
ಕ್ಯಾಂಡಲ್ ಅಲ್ಲ ಅದು, ಕರ್ಪೂರ.
ಮೇಣ ಮೇಣ.
ಕರ್ಪೂರ.
ಹಾ
ಹಾಂ, ಕರ್ಪೂರ ಹಚ್ಚೋಣ. ನೋಡಿ, ಇದು ಹೀಗಿರತ್ತೆ ಕರ್ಪೂರ. ಇದನ್ನ ಇದ್ರೊಳಗಡೆ ಹಾಕ್ಬೇಕೀಗ ನಾವು. ಆಯ್ತು ಆಯ್ತು
ಹ್ಮ್
ಮಾಡ.
ನೋಡಿ ಗಾಯ್ಸ್, ಈಗ ಇದನ್ನ ಮೇಣನ ಇದ್ರೊಳಗಡೆ ಹಾಕಾಗಿದೆ. ಸೊ ಈಗ ಗಾಳಿ ತುಂಬಿಸೋಣ ಇದ್ರೊಳಗೆ ಸ್ವಲ್ಪ. ಸಾಕೇನಾ?
ಹ್ಮ್
ಹ್ಮ್ ಸಾಕ್ ಸಾಕ್ ಸಾಕ್.
ಓಕೆ,
ಹ್ಮ್
ಈಗ ಇದನ್ನ ಉಲ್ಟಾ ಮಾಡಬೇಕು
ಯಾರು ಹಿಡ್ಕೋಬೇಕಣ್ಣ ಅದು?
ಅಲ್ಲ?
ಹ್ಮ್
ಹಿಡ್ಕೋಬೇಕು. ತಡಿ ತಡಿ ತಡಿ. ಹಾ ಈಗ ಈಗ ಹಚ್ಚ
ಹಚ್ಚಲೇನಾ?
ಒಂದು ನಿಮಿಷ ಇರು.
ಹಚ್ಚ ಹಚ್ಚ.
ಹಾಂ,
ಹಾ ಅಲ್ಲಿ ಹಿಡ್ಕೊ.
ಹ್ಮ್
ಹಾ ಹಚ್ಚು.
ಏನ ತಾಗ್ತಾನೆ ಇಲ್ಲಲ್ಲ?
ಏ ಲೌಡೆ, ಇವಾಗ ಗೊತ್ತಾಗ್ತೈತ್ ನಂಗೆ ಇದೆಂತ ಗೊತ್ತು.
ಏನ ಏನು ಹಾಂ, ಎಂತಕ್ಕೆ ಎಂತಕ್ಕೆ ಇಷ್ಟು ಬೇಗ ತಾಗಲ್ಲ ಇದು?
ನೀ ಮೇಣಬತ್ತಿ ತರ್ಬೇಕು ಆದರ್ಶ ಇದಕ್ಕೆ. ಹಾ ಅಲ್ಲ ಅಲ್ಲ.
ಗಾಯ್ಸ್ ಏನೋ ತಾಕ್ತಿಲ್ಲ
ಸ್ಟಾರ್ಟ್ ಮಾಡ್ತೇನೆ. ಹ್ಞೂ,
ನೋಡಿ ಗಾಯ್ಸ್, ಈ ಥರ ಹಾಕ್ಬೇಕು ಇದಕ್ಕೀಗ ಬೆಂಕಿನ. ಕ್ಯಾಂಡ್ಲ್ ಇದ್ರೆ ಒಳ್ಳೇದು, ಇನ್ನು ಲೈಟರ್ ಆದರೆ ಸ್ವಲ್ಪ ಟೈಮ್ ತಗೊಂತದೆ. ಎಷ್ಟೊತ್ತಾಯ್ತು?
ಇದೆಲ್ಲ ಇದು ಏರ್ ಫಿಲ್ ಆಗಬೇಕು ಶಾಖಕ್ಕೆ. ಹಾಂ, ಹಾಗೆ ಹಂಗೆ ಇಟ್ಕೋ, ಕರೆಕ್ಟ್.
ಹ್ಮ್ ಅಗುರ. ಹ್ಮ್
ಇಲ್ಲ ಇಲ್ಲ, ಏನಾಗಲ್ಲ ಏನಾಗಲ್ಲ.
ಸಾಯಿಲು
ಹ್ಞೂ
ಗಾಳಿ ಅಲ್ಲ,
ಹ್ಞೂ
ಗಾಳಿ. ಏನಾಯ್ತು ಏನಾಯ್ತಾ?
ಗಾಳಿ ಆ ಕಡೆಯಿಂದ ಬಿಸಿ.
ಬಿಡ್ಲಿ ಸಾಯ್ಲಿ.
ತಡಿಯಾ ತಡಿಯಾ, ಏ ನೋಡಿ ನೋಡಿ,
ಅಣ್ಣ ಅಣ್ಣಲ್ಲಿ ಕಾಡೈತಲ್ಲ, ಸಾಯ್ಲಿ
ಇರು ಇರು, ಹಂಗೆ ಇಡು ಹಂಗೆ ಇಡು.
ಸಾಯ್ಲು. ಅಯ್ಯೋ
ಕಾಡು ಕುದುರೆ ಓಡಿ ಬಂದಿತ್ತ.
ಅಣ್ಣ ಉತ್ತಲದು ನೋಡು, ವಿಡಿಯೋ ಮಾಡ.
ಏ ಲೌಡ ಬರ್ತೈತೆ ಬಾರ.
ನೋಡಿ ಗಾಯ್ಸ್, ಇದು ಬರ್ಬೋದು
ಎಲ್ಲಿದ್ದಂಗೆ ಐತಿ.
ಬರ್ಬೋದು. ಇದಕ್ಕೆ ಹಿಂಗ್ ಸಿಕ್ಸಿ ಹಾಕೋಣ. ಬಿಸಿ ಐತ್ ಮಾರ ಅದು. ಎಂತ ಎಂತ ಮಾಡೋದು ಈಗ?
ಗಾಯ್ಸ್, ಗಾಳಿ ಇದ್ದಾಗ ಆರ್ಸಕ್ ಹೋಗ್ಬೇಡಿ.
ಹೀಗೆ ಆಗತ್ತೆ. ಸೊ ತುಂಬಾ ತುಂಬಾ ಬೇಜಾರಾಗ್ತಿದೆ.
So weather report is very bad.
ನೋಡೋಣ ಬನ್ನಿ, ಇದ್ರೊಳಗಡೆ ರಾಕೆಟ್ ಅವ್ರು ಹಾರ್ಸೋಣ, ಏನೋ ಒಂದು ಮಾಡೋಣ.
ಹಾ ಹಾ, ರಾಕೆಟ್ ಹೆಂಗೆ ಹಾರಿಸ್ತಿದ್ರು ಒಳಗೆ?
ರಾಕೆಟ್ ಹಾರ್ಸ್ರ ಹಾಕ್ ಹಾರ್ತದಲ್ಲ
ಹ್ಞೂ
ಹೌದು,
ಅಲ್ಲ, ಬಾ
ಹೌದು.
A few inches later.
ಮಾಡ.
ಮಾಡ್ತೀವಿ ಮಾಡ್ತಿದ್ದೀವಿ.
ಹ್ಮ್
ನೋಡಿ ಗಾಯ್ಸ್, ಲಾಸ್ಟ್ ಪ್ರಯತ್ನ ಮಾಡೋಣ.
ಹ್ಮ್ ಬಿಡ.
ಇದು ಹಿಡ್ಕೊ ಇದು ಹಿಡ್ಕೊ.
ಹ್ಞೂ, ಈ ಕಡೆ ಒಂದು ಕೈ ಇಡು,
ಹ್ಞೂ
ಬ್ಯಾಲೆನ್ಸ್ ಆಗಲಿ ಅದು.
ಹಾ, ಬ್ಯಾಲೆನ್ಸ್.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಈ ರಾಕೆಟ್ ಇದಕ್ಕೆ ಇರ್ಲಿ ಬಿಡ, ಏನಾಗಲ್ಲ.
ಅಲ್ಲ, ಇನ್ನೊಂದ್ಸಲ ಟ್ರೈ ಮಾಡುವ ಅಂತ
ಏ ಲೌಡೆ ಆಗಲ್ಲ.
ಎಂತ ಉಳಿತದ ಟ್ರೈ ಮಾಡ್ಲಿಕ್ಕೆ? ಏನು ಉಳ್ದುಂಟೆ ಅಂತ ಟ್ರೈ ಮಾಡ್ತಿ,
ಅಲ್ಲ.
ಆಗಲ್ಲ ಬಿಡ.
ಶೇ ಥರ್ಡ್ ಹಾರಿಸ್ಬೋದಾಗಿತ್ತಲ್ಲ, ಏನಾದ್ರು ಇದ್ರೆ ಹಾರಿಸ್ಬೋದು ಈಗ, ಅಂದ್ರೆ ಇದಕ್ಕೆ ಹಚ್ಚುವಂಥದ್ದು.
ಹ್ಞೂ, ಅದು ಹಂಗೆ ಕುತ್ಕೋಬೇಕು ಅದು ಕರೆಕ್ಟ್.
ಹಲೋ, ಬಂದೆ, ಅಡಿಕೆ ತರಕ್ ಬಂದಿದ್ದೆ ಇಂಜಿ ತಂದು ಅದಕ್ಕೆ.
ಓ ಅದು ಇದು ಬ್ಲ್ಯಾಕ್ ಕಲರ್ ಇದು.
ಇಲ್ಲೊಂದು ಕೈ ಹಿಡಿಬೇಕು ಹಿಂಗೆ.
ಮೂರನೇ ಪ್ರಯತ್ನ,
ಮೇಲ್ ಮಾಡ ಮೇಲ್ ಮಾಡ.
ಹ್ಮ್
ಮೂರನೇ ಪ್ರಯತ್ನ.
ಮೂರನೇ ಪ್ರಯತ್ನ ಕೊನೆ ಪ್ರಯತ್ನ ಅನಿಸ್ತದೆ.
ಹ್ಞೂ ತುಂಬಲಿ ತುಂಬಲಿ ತುಂಬಲಿ.
ತಡಿ ತಡಿ ಚಂದ ಹಂಗೆ ಹಿಡಿ. ಹಾ ತಡಿ, ತುಂಬ್ತಾನೆ ಇಲ್ಲ ಇದು. ಹಾ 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 ತುಂಬ್ತೆ, ಹಿಡಿ ಹಿಡಿ ಹಿಡಿ, ಬಿಡ್ಬೇಡ.
ಹಾ ತುಂಬ್ತು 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 ತುಂಬ್ತು. ಹಿಡ್ಕೊಂಡೆ ಹಿಡ್ಕೊಂಡೇನೆ,
ಇದು ನನ್ನ ಮೈ ಮೇಲೆ ಬೀಳೋದು ಮಾರ.
ಎಂತ ಆಗಲ್ಲ ಬಿಡ.
ತಡಿ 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 ತಡಿ. ಹಾ ತಡಿ,
ಉಬ್ಬೇತಿ ಮಗ, ಬಿಟ್ಬಿಡು ನೋಡುವ.
ಹ್ಞೂ ಹ್ಞೂ ನಿಂಗೆ ಫೋರ್ಸ್ ಅಂತ ನಿಂಗೆ ಫೋರ್ಸ್ ಬಂದಂಗೆ ನೋಡು, ಬಿಟ್ಬಿಡು. ಫೋರ್ಸ್ ಬಂದರೆ
Then I gone again. ಮತ್ತೆ ಕೂತ್ಕೊಂಡು ನಾನು ಮತ್ತೆ ಕೂತ್ಕೊಂಡು ಮಾಡ್ತಾ ಇದ್ದೆ, ಫ್ಲೈ ಮಾಡಲ್ಲ ಅಂತ. ಒಂದು ದಿನ ಒಂದು ದಿನ it has flight. ಅದು ಹಾರ್ತು, ಅದು ಹಾರ್ತು. ಯಾವ ಲೆವೆಲ್ಗೆ ಹಾರ್ತು ಅಂದ್ರೆ ಇನ್ನೂರು ಅಡಿ ಹೋಯ್ತು, ಮುನ್ನೂರು ಅಡಿ ಹೋಯ್ತು, ಐನೂರು ಅಡಿ ಹೋಯ್ತು, ಆರ್ನೂರು ಅಡಿ ದಾಟ್ತು, ಏಳ್ನೂರು ಅಡಿ ದಾಟ್ತು.
ಹೋಗ ಹೋಗ.
ನೀವು ಹೋಗ್ಬಿಟ್ಟು ಎಲ್ಲೇ ಹೋಗೋ ಅಂತ
ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ನನಗೆ ಬಹಳ ಸಂತೋಷ ಆಯ್ತು ಅವತ್ತು, ಬಹಳ ಸಂತೋಷ ಆಯ್ತು.
ಇದೇ ಖಾಲಿ ಆಯ್ತು ಮಾರ ಖರ್ಚು.
ನಾನೇ ರೆಕ್ಕೆ ಕಟ್ಟಿ ಹಾರುವಷ್ಟು ಸಂತೋಷ ಆಯ್ತು ಅವತ್ತು, ನಾನೇ ರೆಕ್ಕೆ ಕಟ್ಟಿ ಹಾರುವಷ್ಟು.
ಬಿಡಂಗ್ ಬಿಡ ನೋಡುವ.
ಹ್ಮ್
ಅಲ್ಲಿ ತುದಿಗೆ ಹೋಗ್ಬಿಡುವ ಆದರ್ಶ, ಅಲ್ಲಿ ತುದಿಗೆ ಹೋಗ್ಬಿಡು.
ಕೆಳಗೆ ಹೋಗ್ಬಿಡ್ತದ ಅಷ್ಟೇ.
ಹ್ಮ್
ಬಿಡೋದು. ರಾಕೆಟ್ ಹಾರ್ಸ್,
ಬಿಡ. ಏ ಬಾರ್ಲೆ ಹೋಗುವ, ನಂಗೆ ಅಮ್ಮ ಕರೆಕತ್ತಾರ.
ರಾಕೆಟ್ ಹಾರ್ಸ್ ಹೋಗ್ಬಿಡು.
ಹ್ಮ್
Two thousand years later.
ವ್ಲಾಗಲ್ಲಿ ನೀ ಹೇಳು, ವ್ಲಾಗ್ ಆನ್ ಮಾಡಿ ಹಿಂಗೆ ಹೇಳು ಮಗ, ಇದು ಕೈಯಲ್ಲಿ ಹತ್ತೆ ಅಂತ ಹೇಳು, ನೀ ಹಂಗೆ ಹೇಳು.
ಹಾಂ ಹಾಂ
ನೋಡಿ ಗಾಯ್ಸ್, ಈಗ ಆ ಯಾವ್ದದು Sky Lantern ಅಂತೂ ಹೋಯ್ತು, ಮುಂಡಾ ಮುಚ್ಚೋಯ್ತು. ಸೊ ಒನ್ ಕೆ ಸೆಲೆಬ್ರೇಷನ್ ಈ ರಾಕೆಟ್ ಅವರು ಹಾರಿಸಿ ಆ ಒಂದು ಸೆಲೆಬ್ರೇಷನ್ ಮಾಡೋಣ.
ಮಗ ಏನು ಹೇಳು, ಯೂನಿಕ್ ಮಾಡುವ.
ಹ್ಮ್ ಹೆಂಗ್ ಮಾಡುವ?
ಈಗ ಬಾಟ್ಲ ಗೀಟ್ಲೆಲ್ಲ ಇಲ್ಲ ಇಲ್ಲಿ.
ಹ್ಮ್ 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 ಕೈಯಲ್ಲಿ ಹಾರಿಸುವ ಅಂತೆ.
ಸೊ ಏನು ಮಾಡಿ ಹೇಳು, ನೀ ಹಿಂಗೆ ಹಿಡ್ಕೊ, ಇಲ್ಲಿ ಹಚ್ಚುವ, ನೀ ಹಾರ್ಸು.
ಹಾ ಹಂಗಂತೆ.
ಏ ಬೇಡ ಲೇ ಬೇಡ, ಏ ಪಾಪ.
ಹಾ
ಒನ್ ಕೆ ಒನ್ ಕೇಳಿ ಒಂದ್ ಕೈ ತೆಗಿಯೋ ಪ್ಲಾನ್ ಐತೆ ನಿಂದ ಒಂದು.
ಒನ್ ಕೆ ಅಂತೇಳಿ ಒಂದ್ ಕೈ ತೆಗಿಯೋ ಪ್ಲಾನ್ ಐತಿ ಗೈಸ್ ಒಂದು.
ಪಾಪ. ಹಾ ಹಚ್ಚ ಹಚ್ಚ.
ಬೇಡ, ಹಿಂಗೆಲ್ಲ ಸಾಹಸ ಮಾಡೋದು ಬೇಡ, ಕೆಳಗಡೆನೆ ಹಚ್ಚೋಣ.
ಲೈಟ್ ರೆಡಿಯಾ?
ಎಲ್ಲಿಡುವ? ಇದ್ರ ಮೇಲೆ ಇಡುವ ಹಿಂಗೆ.
ಏ ಮಳ್ಳೇನ್ಲೇ ಕೈಯಲ್ಲಿ ಹಿಡ್ಕೊ ಹೊಡಿಯಾ ಹಿಂಗ್ ಮಗುಯಾ.
ಮತ್ತೆ ಸುಮ್ಮನಿರ.
ಒಂದು ಕೆಲಸ ಮಾಡುವ, ಇದಕ್ಕೆ ಚುಚ್ಬಿಡು, ಇದೊಂದು ಹಿಂಗೆ ಮಾಡು,
ಹಾ
ಹಾ ಇದಕ್ ಚುಚ್ಚು.
ಪೋಸ್ ಮಾಡ್ತೀರಾ ಸುಮ್ಮನೆ ರೆಕಾರ್ಡ್ ಮತ್ತೆ ಯಾಕಲ್ಲ.
ಲೈಟ್ರಲ್ಲಿ ಹಚ್ಚಪ್ಪ.
ನೋಡಿ ಗಾಯ್ಸ್, ಹಚ್ಚೋಣ.
ಹಾ
ಸಾಗೈತೆ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಹೋಗ. ಓ ಇದು ಸಾಲಿಡ್ ಹೋಯ್ತಲ್ಲ ತಪ್ಪೆ.
ಟಪಾಟಪ್ ನೀ ಮಾಡ್ಬೇಕೀಗ.
ನೋಡಿ ಅವಾಗಿಂದ ಪೌಸಲ್ಲಿ ಇತ್ತಲೆ, ವಿಡಿಯೋನೇ ಮಾಡ್ತಿಲ್ಲಾಗಿದ್ದೆ.
ಇನ್ನು ಸ್ವಲ್ಪ ಪಟಾಕಿ ತಗೊಬರುವ.
ಆ ರಾಕೆಟ್ ಇಂದ ಮಾಡಿದ್ಯಲ್ಲ,
ಅದೆಲ್ಲ ಮಾಡಿ.
ಅದ್ ಮಾಡೇನ್ ನಾನು, ಸ್ನ್ಯಾಪ್ ಹಾಕ್ಯಾನ ಅದು.
ಅದ್ ಮಾಡಿದ
ನೀ ಸೇವ್ ಮಾಡ್ಕೋಬೇಕು ಬೇಕಾದ್ರೆ.
ಫ್ಲಾಶ್ ಬಿಡೋ ಹಿಂದೋದ. ನೋಡಿದ್ರ ಗಾಯ್ಸ್, ನೋಡಿದ್ರ ನೋಡಿದ್ರಲ್ಲ ಗಾಯ್ಸ್, ಆ ದೀಪಾವಳಿ ಸೆಲೆಬ್ರೇಷನ್ ಹಾಗೆ ಒನ್ ಕೆ ಸೆಲೆಬ್ರೇಷನ್ ಹೇಗಿತ್ತಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಹಾಕಿ. ಯಾರು ಹಾಕಲ್ಲ ಅಂತ ಗೊತ್ತು, ಆದರೂ ಒಂದು ಫಾರ್ಮಾಲಿಟೀಸ್ ಹೇಳ್ತಾ ಇದ್ದೀನಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಫಾಲೋ ಎಲ್ಲದು ಏನೇನು ಉಂಟು ಎಲ್ಲದು ಮಾಡಿಬಿಡ್ರಿ. ಸೊ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Till then take care, tata, bye bye.
One K one K one K one K one K one K one K.